Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಎಫೆಕ್ಟಿವ್ ಆಗಿರುವಂಥ ಹೇರ್ ಆಯಿಲ್ ಮನೆಯಲ್ಲೇ ಮಾಡ್ಕೋಬಹುದು. ಸೊ that ಅದು ನಿಮ್ಮ ಕೂದಲು ಉದುರುವಿಕೆಯನ್ನು ದೂರ ಮಾಡುತ್ತೆ, ಕೂದಲು ಉದುರೋದನ್ನ ಸಂಪೂರ್ಣ ನಿಲ್ಲಿಸುತ್ತೆ ಹಾಗೂ ತುಂಬ ಉದ್ದವಾಗಿರುವಂತಹ ಕೂದಲು ನಿಮ್ಮದಾಗುತ್ತೆ. ನಾನೀಗಾಗಲೇ ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಕೂದಲು ಎಷ್ಟು ಗುತ್ತಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ನಾನು ಪ್ರತಿಯೊಂದು ಇತ್ತೀಚಿನ ವೀಡಿಯೋಗಳು ನಿಮ್ಗೆ ಹೇಳ್ತಾನೆ ಇದ್ದೀನಿ ಹೇರ್ ಕಟ್ ಮಾಡಿಸ್ಬೇಕು ಅಂತ. ಎಷ್ಟು ಉದ್ದವಾಗಿ ಬೆಳೀತು ಅಂದರೆ, ಆ್ಯಸ್ I said, ನಾನು ಹೇರ್ ಕಟ್ ಮಾಡಿಸ್ಕೊಂಡೆ ಕೂಡ. ಸೊ ನೋಡಿ ನೋಡಿ ಯಾವ ರೀತಿ ಕೂದಲು ಅಲ್ವಾ. ಸೊ ಇಂಥ ರಿಸಲ್ಟ್ ಕೊಟ್ಟಿರುವಂಥ ಹೇರ್ ಆಯಿಲ್ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಹಾಗಾದ್ರೆ ನೋಡ್ಕೊಂಬೋಣ. ಈ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಕೊಡೋ ಹೇರ್ ಆಯಿಲ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಕ್ಲೀನ್ ಆಗಿರುವಂತಹ ಬೌಲ್ನ ಗ್ಯಾಸ್ ಮೇಲೆ ಇಟ್ಕೊಂಡು ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. According to your hair length you can put the coconut oil. ಇಷ್ಟೇ ಅಳತೆ ನಾನು ಅಂತ ಆ ಒಂದು ಲೆಕ್ಕಾಚಾರ ಏನೂ ಇಲ್ಲ. ಇದನ್ನ ಮಾಡ್ಕೊಂಡು ಬೇಕಾದರೆ ನೀವು ಸ್ಟೋರ್ ಮಾಡಿಕೊಂಡು ಕೂಡ ಇಟ್ಕೋಬಹುದು, ನೋ ಪ್ರಾಬ್ಲಮ್ ಅಟ್ ಆಲ್. ಸ್ವಲ್ಪ ಇದು ಬಿಸಿ ಆದ ನಂತರ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಅಡುಗೆ ಮನೆಯಲ್ಲಿ ಕರ್ಬೇವಿನ ಸೊಪ್ಪು ಸಿಗುತ್ತೆ. ಸೊ ಇದನ್ನ ಸ್ವಲ್ಪ ನಾನು ಕ್ರಷ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ನೆಕ್ಸ್ಟು ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೊಂದು ಸ್ಪೂನಷ್ಟು ಲೆಕ್ಕಾಚಾರದಲ್ಲಿ ಹಾಕ್ಕೊಳ್ಳಿ. ಸ್ವಲ್ಪ ಇದನ್ನು ಕೂಡ ಕ್ರಷ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಮೆಂತ್ಯ ಸೊಪ್ಪು. ಇದಕ್ಕೆ ಈಗ ನಾನು ಒಂದು ಅರ್ಧ ಹಿಡಿಯಷ್ಟು ಹೆಚ್ಚಿರುವಂಥ ನೀರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಎಸ್, ಚೆನ್ನಾಗಿದ್ನ ಈಗ ಮಿಕ್ಸಪ್ ಮಾಡ್ಕೊಳ್ಳೋಣ. ಈ ಎಲ್ಲ ಟೈಮಲ್ಲೂ ನಮ್ಮ ಫ್ಲೇಮ್, ಗ್ಯಾಸ್ ಫ್ಲೇಮ್ ಸಿಮ್ಮಲ್ಲೇ ಇರಬೇಕು. ಫ್ರೆಂಡ್ಸ್, ಎಷ್ಟು ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಅಂದರೆ ನಿಜವಾಗಿಯೂ ನಿಮಗೆ ಕೂದಲಿನ ಎಂಥ ಸಮಸ್ಯೆ ಇದ್ರೂ ಅದು ತಕ್ಷಣ ದೂರ ಆಗುತ್ತೆ. ಅಷ್ಟು ಒಳ್ಳೆಯ ಬೆಸ್ಟ್ ರಿಸಲ್ಟ್ ಕೊಡುವಂಥ ಒಂದು ಹೇರ್ ಆಯಿಲ್. ಈಗ ನೀರುಳ್ಳಿ ಸ್ವಲ್ಪ ತನ್ನ ಬಣ್ಣವನ್ನು ಬ್ರೌನಿಷ್ ಕಲರ್ ಆಗಬೇಕು, ಅಲ್ಲಿವರೆಗೂ ಇದು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಈ ಆಯಿಲಲ್ಲಿ ಬ್ಲೆಂಡ್ ಅಂದರೆ ಸಿಮ್ಮಲ್ಲೇ ಆಗಬೇಕು. ಓಕೆ, ಈಗ ನೀರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾನು ಕಾಯ್ತೀನಿ, ಮತ್ತೆ ಬಂದು ನಿಮ್ಮನ್ನು ಕಾಣ್ತೀನಿ. Stay tune. This is Lekha Priya's Multipurpose channel. Don't forget to ನೋಡಿ, ನೀವು ಕಾಣ್ತಾ ಇರ್ಬೋದು ನೀರುಳ್ಳಿ ತನ್ನ ಕಲರ್ನ ಚೇಂಜ್ ಮಾಡ್ಕೊಳ್ತಾ ಇದೆ.
Isn't it? ಸ್ವಲ್ಪ ಗೋಲ್ಡನ್ ಬ್ರೌನಿಶ್ ಕಲರ್ ಬಂದರೂ ಸಾಕು. ನೋಡಿ, ನೀರುಳ್ಳಿ ತನ್ನ ಕಲರ್ನ ಚೇಂಜ್ ಮಾಡ್ಕೊಂಡಿದೆ. You can see golden brownish colour ಬಂದರೆ ಸಾಕು. ಈ ಟೈಮಲ್ಲಿ ಇದಕ್ಕೆ ನಾನು ಒಂದು ಅರ್ಧ ಇಂಚಿನಷ್ಟು ವಾಶ್ ಮಾಡಿಕೊಂಡು ಹಸಿ ಶುಂಠಿ ಇದನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಬ್ಲೆಂಡ್ ಆಗಬೇಕು, ಸಿಮ್ಮಲ್ಲೇ ಇರಲಿ, 2 ಮಿನಿಟ್ಸ್ ಸಾಕು. ಈ ಟೈಮಲ್ಲಿ ಆಫ್ ಮಾಡ್ಕೊಂಬಿಡೋಣ. ಈಗ ಇದು ಸ್ವಲ್ಪ ತಣ್ಣಗಾಗಲಿ, ಅದಾದಮೇಲೆ ಇದನ್ನ ಫಿಲ್ಟರ್ ಮಾಡ್ಕೊಂಡು ಬಂದು ತೋರಿಸ್ತೀನಿ ಇದರ ಟೆಕ್ಸ್ಚರ್ ಯಾವ ರೀತಿ ಆಗಿದೆ ಅಂತ. ತಣ್ಣಗೆ ಅಂದರೆ ಸ್ವಲ್ಪ ವಾರ್ಮ್ ಆಗಬೇಕು ಅಷ್ಟೇ. ಮತ್ತೆ ನಾನು ಬಂದು ನಿಮ್ಮನ್ನು ಕಾಣ್ತೀನಿ. ಅಡುಗೆ ಮನೆಯಲ್ಲಿಯೇ ಕೈಗೆಟುಕುವಷ್ಟು ಹತ್ತಿರದಲ್ಲಿ ಇರುವಂತಹ ವಸ್ತುಗಳಿಂದ ನಾನು ಈ ಹೇರ್ ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೀನಿ. You can see the texture and colour of the hair oil. ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದ್ರ ಡೀಟೇಲ್ಸ್ನ ನಾನು ಹೇಳ್ತಾ ಹೋಗ್ತೀನಿ, ಪ್ಲೀಸ್ ನೋಡ್ತಾ ಹೋಗಿ. Don't skip the video. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ನೋಡಬೇಕು, ಸೊ that ನಿಮಗೆ ಕರೆಕ್ಟಾಗಿರುವಂಥ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗೂ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಕ್ಬಿಟ್ರೆ ನೀವು ಅದೇ ರೀತಿ ರೆಡಿ ಮಾಡ್ಕೊಳ್ತೀರಿ ಹಾಗೂ ರಿಸಲ್ಟ್ ಕೂಡ ಹಾಗೆಯೇ ಬೆಸ್ಟ್ ರಿಸಲ್ಟ್ ಬರುತ್ತೆ. ಓಕೆ, ಸೊ ನೀವು ಅರ್ಧಂಬರ್ಧ ನೋಡಿ ನಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಕೇಳಿದ್ರೆ ನಾನು ಏನು ಮಾಡಲಿ ಅಲ್ವಾ? So please do watch the complete video without skipping the video. Don't forget to subscribe. Super ಆಗಿರುವಂಥ ಹೇರ್ ಆಯಿಲ್ ಈಗ ಅಪ್ಲೈ ಮಾಡ್ಕೊಳ್ಳೋದು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಅಪ್ಲೈ ಮಾಡ್ಕೊಳ್ಳೋಣ.
ಎಸ್, ಈಗ ಈ ಒಂದು ಗುಡ್ ಹೇರ್ ಆಯಿಲ್ ನನ್ನ ಕೈಯಲ್ಲಿದೆ, which can literally reduces grey hairs and hair fall ಅಂತಲೇ ಹೇಳ್ಬೋದು. ಈಗ ನಾನು ಇದನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ನಾನು ಮಾಡ್ಕೊಂಡಿರುವಂತಹ ಈ ಹೇರ್ ಆಯಿಲ್ಗೆ ನೀವೆಲ್ಲ ನೋಡಿದ್ರಿ, ಮೆಂತ್ಯ ಸೊಪ್ಪು, ಕರ್ಬೇವಿನ ಸೊಪ್ಪು, ಜಿಂಜರ್ ಅಂದರೆ ಹಸಿ ಶುಂಠಿ ತುರಿ ಇಷ್ಟೆಲ್ಲ ಹಾಕ್ಕೊಂಡು ನಾನು ಇದನ್ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ that ಇದರ ಒಂದು ಎಫೆಕ್ಟ್ ಏನು ಅಂತಂದರೆ ಕೂದಲಿಗೆ ಒಳ್ಳೆ ಗ್ರೋತ್ ಕೊಡುತ್ತೆ, ನಿಮ್ಮ ಕೂದಲು ತೆಳ್ಳಗಾಗಿರುತ್ತೆ, ಉದುರಿ ಉದುರಿ ಆ ಕೂದಲು ಡೆನ್ಸಿಟಿ ಜಾಸ್ತಿ ಮಾಡುತ್ತೆ. ಸೊ that ನಿಮಗೆ ಕೂದಲು ಮರು ಬೆಳವಣಿಗೆ ಆಗೋದಕ್ಕೆ ಇದು ತುಂಬಾ ಸಹಾಯಕಾರಿ. ನೀರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ನೀರುಳ್ಳಿಯಲ್ಲಿರುವಂತಹ ಸಲ್ಫರ್ ಅಂಶ, ಆ್ಯಂಟಿ ಇನ್ಫ್ಲಮೇಟರಿ ಅಂಶ, ಆ್ಯಂಟಿ ಆಕ್ಸಿಡೆಂಟ್ ಅಂಶ ಕೂಡ ಕೂದಲಿಗೆ ಡೆನ್ಸಿಟಿ ಕೊಡುತ್ತೆ, ಉದುರುವ ಕೂದಲನ್ನು ಸಂಪೂರ್ಣ ನಿಲ್ಲಿಸುತ್ತೆ ಹಾಗೂ ಮತ್ತೆ ಕೂದಲಿನ ರೀಗ್ರೋತ್ ಆಗೋದಕ್ಕೆ ತುಂಬಾ ಸಹಾಯಕಾರಿ ಈ ನೀರುಳ್ಳಿ. ನೀವು ಎಷ್ಟು ಸಾವಿರ ದುಡ್ಡು ಕೊಟ್ಟು ಹೇರ್ ಆಯಿಲ್ ಕೊಂಡ್ಕೊಂಡ್ರು ಕೂಡ ಇಷ್ಟು ಬೆನಿಫಿಟ್ ಕೊಡುವಂತಹ ಹೇರ್ ಆಯಿಲ್ ನಿಮಗೆಲ್ಲೂ ಸಿಗಲ್ಲ. ಸೊ ಮನೇಲೇ ಇದನ್ನ ಮಾಡ್ಕೊಂಬಿಡಿ, ತುಂಬ ಬೆನಿಫಿಟ್ಸ್ ಹಾಗೂ ರಿಸಲ್ಟ್ಸ್ನ ಪಡ್ಕೊಳ್ಳಿ ಫ್ರೆಂಡ್ಸ್. ಹಸಿ ಶುಂಠಿಯಲ್ಲೂ ಕೂಡ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರುತ್ತೆ. ಸೊ that ಇದು ಕೂದಲಿನ ಬುರುಡೆಗೆ ತುಂಬಾ ಆ್ಯಕ್ಟಿವ್ ಪವರ್ ಕೊಡುತ್ತೆ ಹಾಗೂ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೂ, ತುಂಬ ವೀಕ್ ಆಗಿದ್ರೂ ಕೂಡ ಕೂದಲಿನ ಬುರುಡೆ ಅಂದರೆ ಕೂದಲಿನ ಒಂದು ರೂಟ್ಸ್ ಅದನ್ನು ಕೂಡ ಇದು ಸ್ಟ್ರೆಂತ್ ಕೊಡುತ್ತೆ. ಕರ್ಬೇವಿನ ಸೊಪ್ಪು ಹೇಳೋದೇ ಬೇಡ, ಇದರಲ್ಲಿ ಕೂಡ ಅಮಿನೋ ಆ್ಯಸಿಡ್ಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುತ್ತೆ. ಬಿಳಿ ಕೂದಲು ಇದ್ರೂ ಕೂಡ ಅದನ್ನ ಬ್ಲ್ಯಾಕ್ ಹೇರ್ನಾಗಿ ಟರ್ನ್ಔಟ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಇದಕ್ಕೆ ಮೆಂತ್ಯ ಸೊಪ್ಪಿನ ಎಲೆಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಕೂಡ
ಕೂದಲಿಗೆ ಅದರಲ್ಲಿರುವಂತಹ ನಿಕೋಟಿಕ್ ಅಂಶ ಕೂದಲಿನ ಒಂದು ಬ್ರೇಕೇಜ್ ಪ್ರಾಬ್ಲಮ್ನ ದೂರ ಮಾಡುತ್ತೆ. ಅಂದರೆ ಸೀಳು ಕೂದಲಿರುತ್ತೆ, ಅದನ್ನು ಕೂಡ ದೂರ ಮಾಡುತ್ತೆ, ಕೂದಲಿಗೆ ಶೈನಿಂಗ್ ಕೊಡುತ್ತೆ. ಟೋಟಲಿ ಈ ಒಂದು ಆಯಿಲ್ ಯೂಸ್ ಮಾಡೋದ್ರಿಂದ ನಿಮಗೆ ಕೂದಲಿಗೆ ಕಂಡೀಷನಿಂಗ್ ಸಿಗುತ್ತೆ, ಕೂದಲು ಉದುರು ಕಡಿಮೆ ಆಗುತ್ತೆ, ಗ್ರೇ ಹೇರ್ಸ್ ಇದ್ರೂ ಕೂಡ ದೂರ ಆಗುತ್ತೆ, ಸೀಳು ಕೂದಲು ಇದ್ರೂ ಕೂಡ ದೂರ ಆಗುತ್ತೆ. ಸೊ ಧಾರಾಳವಾಗಿ ಇದನ್ನ ನೀವು ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ಯೂಸ್ ಮಾಡ್ಬೋದು, ಎಲ್ಲ ಏಜ್ನವರು ಯೂಸ್ ಮಾಡ್ಬೋದು. So I insist to use this healthy hair oil. ನನ್ನ ರೀತಿ ನೀವು ಕೂಡ ಲೈಟಾಗಿ ಮಸಾಜ್ ಕೊಟ್ಕೊಳ್ಳೋದನ್ನು ಮರಿಬೇಡಿ. ಎಸ್, ನಾನೀಗ ಆಯಿಲ್ ಅಪ್ಲೈ ಮಾಡಿಕೊಂಡೆ, ಲೈಟಾಗಿ ಮಸಾಜ್ ಕೂಡ ಕೊಟ್ಕೊಂಡೆ. 1 ಮಿನಿಟ್ ಫಿಲ್ಟ್ರ್ ಮಾಡ್ಕೊಂಡಿರುವಂಥ ಆಯಿಲ್ ಯಾವ ರೀತಿ ನನಗೆ ಸಿಕ್ತು ಅಂತ ನೀವು ನೋಡಿಕೊಂಡ್ರೆ ಇದನ್ನ ನೀವು ಅಪ್ಲೈ ಮಾಡ್ಕೋಬಹುದು. ಅಪ್ಲೈ ಮಾಡಿಕೊಂಡು 1 ಅವರ್ ಆದ ನಂತರ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಅಥವಾ ಹರ್ಬಲ್ ಶ್ಯಾಂಪು ಯೂಸ್ ಮಾಡಿ ನಾನು ಹೇರ್ ವಾಶ್ ಮಾಡಿಕೊಂಡು ನಿಮಗೆ ರಿಸಲ್ಟ್ ಏನಾಗಿದೆ ಅಂತ ತೋರಿಸ್ತೀನಿ. Keep on watching. This is Lekha Priya's multipurpose channel. Please don't forget to subscribe my channel. Yes, ನೀವು ನೋಡಿದ್ರಿ ಎಷ್ಟು ಈಸಿಯಾಗಿ ನಾನು ಅಪ್ಲೈ ಕೂಡ ಮಾಡಿಕೊಂಡೆ ಅಂತ. ಸೊ ಇದು 1 ಅವರ್ ಬಿಟ್ಟರೆ ಸಾಕು, ನೀವು ನಾರ್ಮಲ್ ವಾಟ್ರಲ್ಲಿ ಸ್ವಲ್ಪ ಬೆಚ್ಚಗಿರುವಂಥ ನೀರಲ್ಲಿ ಹರ್ಬಲ್ ಶ್ಯಾಂಪು ಅಥವಾ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ. ಈ ರೀತಿಯ ರಿಸಲ್ಟ್ ಪಡ್ಕೊಳ್ಳಿ. ಸಂಪೂರ್ಣ ಕೂದಲು ಒಣಗಿದೆ. The best result ಸಿಕ್ಕಿದೆ ನನಗಂತೂ. ಮುಂಚೆ ನಾನು ತೋರಿಸಿದೆ ರಿಸಲ್ಟ್ ಸಮೇತ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ನೋಡಿದ್ರೆ ತಾನೆ? ಸೊ ನೀವು ಇದನ್ನ ಯೂಸ್ ಮಾಡ್ಕೋಬಹುದು ಧಾರಾಳವಾಗಿ. ಯೂಸ್ ಮಾಡಿ ನನ್ನ ರಿಸಲ್ಟ್ನ ತಿಳಿಸಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care. ಕಾಮೆಂಟಲ್ಲಿ ಬಂದು ತಿಳಿಸಿ ಹೇಗೆ ಅನಿಸ್ತು ಅಂತ. Love you all.